ಮಂಡ್ಯ ಲೋಕಸಭಾ ಕ್ಷೇತ್ರದ NDA ಮೈತ್ರಿ ಅಭ್ಯರ್ಥಿ ಎಚ್ಡಿ ಕುಮಾರಸ್ವಾಮಿ ಅವರ ಪರವಾಗಿ ಮಂಡ್ಯ ನಗರದ 15ನೇ ವಾರ್ಡಿನ ಶಂಕರನಗರದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಚುನಾವಣಾ ಪ್ರಚಾರ ನಡೆಸಿದರು. ಶಂಕರನಗರದ ವಿದ್ಯಾಗಣಪತಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಚುನಾವಣಾ ಪ್ರಚಾರಕ್ಕೆ ಚಾಲನೆ ನೀಡಿ ಮನೆ ಮನೆಗೆ ತೆರಳಿ ಚುನಾವಣಾ ಪ್ರಚಾರ ನಡೆಸಿದರು. ನಗರಸಭಾ ಸದಸ್ಯ ಮೀನಾಕ್ಷಿ ಪುಟ್ಟಸ್ವಾಮಿ ಮಾತನಾಡಿ, ಮಂಡ್ಯಕ್ಕೆ ಕುಮಾರಣ್ಣ, ಇಂಡಿಯಾಕ್ಕೆ ಮೋದಿಜಿ ಎಂಬ ಘೋಷಣೆಯೊಂದಿಗೆ ಚುನಾವಣಾ ಪ್ರಚಾರ ನಡೆಸಲಾಗ್ತಾ ಇದ್ದು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ರೈತರ ಸಾಲ ಮನ್ನಾ, ನೀರಾವರಿ ಯೋಜನೆಗಳಿಗೆ ಅನುದಾನ, ಗ್ರಾಮೀಣ ಭಾಗದಲ್ಲಿ ಹೈಟೆಕ್ ಶಾಲೆಗಳ ನಿರ್ಮಾಣ ಸೇರಿದಂತೆ ಅನೇಕ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಜನರ ಮನಸ್ಸಿನಲ್ಲಿ ಉಳಿದಿದ್ದಾರೆ. ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿರುವುದು ಮಂಡ್ಯ ಜನರಿಗೆ ಒಂದು ಸುವರ್ಣ ಅವಕಾಶ. ಇಂಥ ಅವಕಾಶವನ್ನ ಮಂಡ್ಯ ಜಿಲ್ಲೆಯ ಜನತೆ ಬಳಸಿಕೊಂಡು ಅವರನ್ನ ಪ್ರಚಂಡ ಬಹುಮತಗಳಿಂದ ಮಂಡ್ಯ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಮಾಡಿದರೆ ನರೇಂದ್ರ ಮೋದಿ ಸಂಪುಟದಲ್ಲಿ ಕೇಂದ್ರ ಸಚಿವರಾಗುವ ಅವಕಾಶವಿದೆ ಅಂತ ತಿಳಿಸಿದರು.
ಹಾಗೆ ನಮ್ಮ ಕುಮಾರಣ್ಣನ ಕಾರ್ಯಕ್ರಮವನ್ನ ಮಂಡ್ಯಕ್ಕೆ ಕುಮಾರಣ್ಣ, ಇಂಡಿಯಾಕ್ಕೆ ಮೋದಿಜಿ ಅನ್ನೋ ಒಂದು ಇದನ್ನ ನಾವು ಘೋಷಣೆಯನ್ನ ಕೂಗ್ತಾ, ಹಾಗೆ ನಮ್ಮ ಏನ್ ನರೇಂದ್ರ ಮೋದಿ ಪಕ್ಕದಲ್ಲಿ ನಮ್ಮ ಮಂಡ್ಯ ಕ್ಯಾಂಡಿಡೇಟ್ ಕುಮಾರಣ್ಣನವರು ಅವರು ಒಂದು ಮಿನಿಸ್ಟರ್ ಸ್ಥಾನವನ್ನ ಗೆದ್ದು ಕೃಷಿ ಮಿನಿಸ್ಟರ್ ಆಗಿ ನಮ್ಗೆ ಹೊರಹೊಮ್ಮಕ್ಕೆ ನಾವು ಮಂಡ್ಯ ಜನ ಕಾರಣಕರ್ತರಾಗಿ ಇದನ್ನ ನಾವು ಎಲ್ಲರೂ ಮಂಡ್ಯ ಜನ ಸುವರ್ಣ ಅವಕಾಶ ನಮ್ಗೆ ಕುಮಾರಣ್ಣ ಮಂಡ್ಯಕ್ಕೆ ಬಂದಿರೋದು. ದಯಮಾಡಿ ಯಾವುದನ್ನು ಮನಸ್ಸಲ್ಲಿ ಇಟ್ಕದೇನೆ ಎಲ್ಲರೂ ಒಗ್ಗಟ್ಟಾಗಿ ನಾವು ದುಡಿಯೋಣ. ಹಾಗೆ ಕುಮಾರಣ್ಣ ವಯಸ್ಸಾದವ್ರಿಗೆ 5,000 ಮಾಡ್ತೀನಿ ಅಂದ್ರು, ಹೈಟೆಕ್ ಶಾಲೆಗಳನ್ನ ತೆರೆದ್ರು, ಹಾಸ್ಪಿಟ್ಲ್ಗಳನ್ನ ತೆರೆದ್ರು. ಹಾಗೆ ಇಡೀ ಯಾವ ಮುಖ್ಯಮಂತ್ರಿನೂ ಮಾಡದೇ ಇರುವಂತ ಕೃಷಿಕರಿಗೆ 2 ಲಕ್ಷ ಸಾಲ ಮನ್ನಾ ಮಾಡಿದ್ರು. ಹಾಗೂ ಬಸ್ರಿಯರಿಗೆ, ಗರ್ಭಿಣಿಯರಿಗೆ 6-6 ಸಾವಿರ ವೇತನ ಮಾಡಿದ್ರು. ಹಾಗೆ ವಿಕಲಚೇತನರಿಗೆ ವೇತನ ಮಾಡಿದ್ರು. ಆ ಒಂದು ಯಾವೊಬ್ಬ ಮುಖ್ಯಮಂತ್ರಿನೂ ನೀರಾವರಿಗೆ ಅತಿ ಹೆಚ್ಚು ಒತ್ತನ್ನ ಕೊಟ್ರು. ಆ ಒಂದು ನಿಟ್ಟಿನಲ್ಲಿ ನಾವು ಕುಮಾರಣ್ಣ ನಮ್ಮ ಮಂಡ್ಯಕ್ಕೆ, ಮೋದಿಜಿಯವರು ಇಡೀ ಇಂಡಿಯಾಕ್ಕೆ ಅನ್ನೋ ಹಾಗೆ ನಾವು ಇಡೀ ಇಂಡಿಯಾ ಮಂಡ್ಯನ ನೋಡ್ತಾ ಇದೆ. ದಯಮಾಡಿ ಯಾವುದೇ ಒಂದು ಇದನ್ನ ಇಟ್ಕದೇನೆ ನಾವು ಗೆಲ್ಸುದು ನಮ್ಮ ಮನಸ್ಸಲ್ಲಿರುವುದು ಎಲ್ಲರೂ ಕುಮಾರಣ್ಣ.
ಈ ಸಂದರ್ಭದಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ಜೆಡಿಎಸ್ ಮುಖಂಡರಾದ ಬಿಆರ್ ರಾಮಚಂದ್ರ, ಅಶೋಕ್ ಜೈರಾಮ್, ಕೆಎಸ್ ವಿಜಯಾನಂದ, ರಘುನಂದನ್, ಲೋಕೇಶ್, ಅಮರಾವತಿ ಚಂದ್ರಶೇಖರ್, ಪುಟ್ಟಸ್ವಾಮಿ, ಬಾಲರಾಜು, ಸಿದ್ದಯ್ಯ, ಚಂದ್ರಶೇಖರ್ ಇತರರು ಹಾಜರಿದ್ದರು.